ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ದಳವಾಯಿ ಕೋಡಿಹಳ್ಳಿ ಗ್ರಾಮದ ತಮ್ಮನಗೌಡ ಎಂಬುವರ ಅಂಗಡಿಯ ಮನೆ ಮುಂದೆ ನಿಂತಿದ್ದ ಶಿಫ್ಟ್ ಕಾರಿನ ಮುಂದಿನ ಎರಡು ಚಕ್ರಗಳನ್ನು ಯಾರೋ ಕದೀಮರು ಬಿಚ್ಚಿ ಪರಾರಿಯಾಗಿರುವ ಘಟನೆ ತಡರಾತ್ರಿ ಜರುಗಿದೆ.
ತಮಾಷೆ, ಸೀರಿಯಸ್ ತಮಾಷೆ ಅನ್ಕೊಂಡೆ ನಾನು.
ನಾನೇ ತಮಾಷೆ ನಾನೇ
ತಮ್ಮಣ್ಣಗೌಡರ ಸ್ನೇಹಿತ ಸ್ನೇಹಿತರೊಂದಿಗೆ ತಮ್ಮಣ್ಣಗೌಡರ ಅಂಗಡಿಯ ಮುಂಭಾಗ ನಿಲ್ಲಿಸಿ ಸ್ನೇಹಿತನ ಬೈಕ್ನಲ್ಲಿ ಹೋಗಿದ್ದು, ಬೆಳಿಗ್ಗೆ ಬಂದು ನೋಡಿದಾಗ ಮುಂದಿನ ಎರಡು ಚಿತ್ರಗಳು ಇರಲಿಲ್ಲ. ಅದನ್ನು ನೋಡಿ ಕಾರಿನ ಮಾಲೀಕನಿಗೆ ಕರೆ ಮಾಡಿ ತಿಳಿಸಿ, ಎರಡು ಚಕ್ರಗಳಿಗೆ ಇಪ್ಪತ್ತೈದು ಸಾವಿರ ಬೆಲೆ ಬಾಳುತ್ತದೆ, ಪೊಲೀಸ್ ಇಲಾಖೆಯವರು ಸಿಸಿ ಕ್ಯಾಮೆರಾ ಪರೀಕ್ಷಿಸಿ ಎಂದು ತಮ್ಮಣ್ಣಗೌಡ ಮನವಿ ಮಾಡಿಕೊಂಡರು.
ದಳವಾಯಿ ಕೋಳಿ ತಮ್ಮನಗೌಡ ಅಂತೇಳಿ ಮಾತಾಡ್ತೀನಿ. ನಮ್ಮ ಸ್ನೇಹಿತರಾದಂಥ ಮನು ಅವರು ಒಂದು ಗಾಡಿ ನಿಲ್ಲಿಸ್ಬಿಟ್ಟು, ಸ್ವಿಫ್ಟ್ ಗಾಡಿನ ನಿಲ್ಲಿಸ್ಬಿಟ್ಟು ಅವರು ಕಾರ್ಯನಿಮಿತ್ತ ಒಂದು ಏಳುವರೆ ಎಂಟು ಗಂಟೆಲಿ ಹೊರಗಡೆ ಹೋಗ್ಬೇಕು ಅಂತೇಳಿ ನಿಲ್ಲಿಸ್ಬಿಟ್ಟು ಟೂ ವೀಲರ್ಗೆ ಹೋದರು. ರಾತ್ರಿ ಎಷ್ಟೊತ್ತರ ಏನೋ ಕಾಣೆ, ಕಳ್ಳರು ಎರಡು ವೀಲ್ನ ಮುಂದ್ಗಡೆ ಫ್ರಂಟ್ ವೀಲು ಸ್ವಿಫ್ಟಲ್ಲಿ ಕಳ್ತನ ಮಾಡಿ ಅವರು ಪರಾರಿಯಾಗ್ಬಿಟ್ಟವ್ರೆ. ದಯವಿಟ್ಟು ಇದಕ್ಕೆ ಮುಂದ್ಗಡೆ ಎರಡು ವೀಲ್ಗೂ ಕಲ್ಕೊಳ್ಬಿಟ್ಟು ಹೊಸ ಟೈರು ಮತ್ತು ಡಿಸ್ಕ್ನ ಬಿಚ್ಕೋವರೆ. ಇದು ಅಂದಾಜು ಮೋಸ್ಟ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಆಗ್ಬೋದು. ದಯವಿಟ್ಟು ಈ ಸರ್ ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ನ್ಯಾಯ ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಜೆಜೆ ಪಬ್ಲಿಕ್ ಶಾಲೆಯ ವತಿಯಿಂದ ಸಾರ್ವಜನಿಕ ಸೇವೆ ಮಾಡುವವರಿಗೆ ಶುಭಾಶಯ ತಿಳಿಸಿದರು. ಜೆಜೆ ಪಬ್ಲಿಕ್ ಶಾಲೆಯ ಶಿಕ್ಷಕರಾದ ವಿಕಾಸ್ ಮಾತನಾಡಿ, ಎರಡು ಸಾವಿರದ ಮೂರರಿಂದ ಪ್ರಾರಂಭವಾಗದ ಸಾರ್ವಜನಿಕ ಸೇವೆ ಮಾಡುವ ಪೊಲೀಸ್ ಇಲಾಖೆ, ಪತ್ರಕರ್ತರು, ಪೋಸ್ಟ್ ಆಫೀಸ್, ಕೆಬಿ, ಬ್ಯಾಂಕ್, ನಾಡಕಚೇರಿ, ಗ್ರಾಮ ಪಂಚಾಯಿತಿ ಭೇಟಿ ನೀಡಿ ಅವರಿಗೆ ಸಾರ್ವಜನಿಕರ ಸೇವೆಯ ದಿನಾಚರಣೆಯ ಶುಭಾಶಯಗಳು ತಿಳಿಸಿದ್ದೇವೆ.
ಇಂದು ನಮ್ಮ ಜೆ ಜೆ ಪಬ್ಲಿಕ್ ಶಾಲೆಯ ವತಿಯಿಂದ ನಾವು ಪಬ್ಲಿಕ್ ಸರ್ವಿಸ್ ಡೇ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತೀವಿ. ಏನೇ ಕಾರ್ಯಕ್ರಮದ ಉದ್ದೇಶ ಅಂತ ಹೇಳಿದ್ರೆ, ಎರಡ್ ಸಾವಿರದ ಮೂರರಲ್ಲಿ U N O public service day ಅಂತ ಆಚರಣೆ ಮಾಡ್ತೀವಿ. ಏನಕ್ಕಪ್ಪ ಪಬ್ಲಿಕ್ ಸರ್ವಿಸ್ ಡೇ ಅಂತ ಹೇಳಿದ್ರೆ, ಸಾರ್ವಜನಿಕರಿಗೆ ಸೇವೆಯನ್ನ ಯಾರು ಮಹೋನ್ನತವಾಗಿ ಒದಗಿಸ್ಕೊಡ್ತಾರೋ ಅಂತಹ ಸಾರ್ವಜನಿಕ ಸೇವೆಯನ್ನು ಒದಗಿಸ್ಕೊಡೋ ಕೊಡುವಂತವ್ರಿಗೆ ಒಂದು ದಿನವನ್ನ ಮೀಸಲಿಡಬೇಕಾಗಿ ಅಂತ ಹೇಳಿ ಎರಡ್ ಸಾವಿರದ ಮೂರರಿಂದ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಪಬ್ಲಿಕ್ ಸರ್ವಿಸ್ ಡೇ ಅಂತ ಹೇಳಿ ಆಚರಣೆ ಮಾಡ್ತಾರೆ.
ನಂತರ ಹಲಗೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ರವರು ಪೊಲೀಸ್ ಠಾಣೆ ಎಂದರೆ ಹೇಗಿರುತ್ತದೆ, ಠಾಣೆಯಲ್ಲಿ ಯಾರ್ಯಾರು ಹೇಗೆ ಕೆಲಸ ಮಾಡುತ್ತಾರೆ ಎನ್ನುವುದರ ಬಗ್ಗೆ ಮಾಹಿತಿಯನ್ನು ಮಕ್ಕಳಿಗೆ ತಿಳಿಸಿದರು. ನಂತರ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳಾಗಿ ಒಳ್ಳೆಯ ಹುದ್ದೆಗೆ ಹೋಗಿ ತಂದೆ ತಾಯಿಗೆ ನೀತಿ ತನ್ನಿ ಎಂದು ತಿಳಿಸಿದರು.
ಮಾಡಕ್ ಬಂದ್ರಲ್ಲ, ತುಂಬಾ ಅವರಿಗೆ thanks ಅಂತ. ಅಂದ್ರೆ ಈ ಈ ಚಿಕ್ಕ.
ಚಿಕ್ಕ ವಯಸ್ಸಲ್ಲೇ ಪಬ್ಲಿಕ್ ಸರ್ವಿಸ್ನ ಗುರುತಿಸಿದ್ದಾರೆ.
ಹೌದು ಸರ್.
ಯಾರು ಪಬ್ಲಿಕ್ ಸರ್ವಿಸ್ ಮಾಡಿದ್ರೆ ಅವ್ರಿಗೊಂದು thanks ಹೇಳ್ಬೇಕು ಅನ್ನೋ ಒಂದು ಮನೋಭಾವ ಇದೆಯಲ್ಲ, ಅದಕ್ಕೆ ನಾನು ತುಂಬ ಧನ್ಯವಾದಗಳು.
ಹೌದು ಸರ್.
ಅದೇ ರೀತಿ ನೀವು ಕೂಡ ಚೆನ್ನಾಗಿ ಓದಿ ಬನ್ನಿ, ನೀವು ಪಬ್ಲಿಕ್ ಸರ್ವಿಸಿಗೆ ಬನ್ನಿ. ಪಬ್ಲಿಕ್ ಸರ್ವಿಸ್ ಮಾಡೋದ್ರಿಂದ ನಿಮ್ಗೆ ಎಲ್ಲ ರೀತಿಯೂ ಒಳ್ಳೇದಾಗ್ತದೆ. ಹ್ಞೂ.
ಹಲಗೂರು ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ಹಾಗೂ ಪತ್ರಕರ್ತರಾದ ಜಯಶಂಕರ, ಜಯಣ್ಣರವರಿಗೆ ಶುಭಾಶಯಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜೆಜೆ ಪಬ್ಲಿಕ್ ಶಾಲೆಯ ಶಿಕ್ಷಕರಾದ ಪ್ರತಿಮಾ, ರಾಜಶೇಖರ್ ಮೂರ್ತಿ ಹಾಜರಿದ್ದರು. ಮದ್ದೂರು ತಾಲೂಕು ಅಣ್ಣೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಅಶ್ವಿನಿ ಆನಂದ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಇದ್ದ ಶಿವಮ್ಮ ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಸೋಮವಾರ ನಡೆದ ಚುನಾವಣೆಗೆ ಅಶ್ವಿನಿ ಆನಂದ್ ಅವರು ನಾಮಪತ್ರ ಸಲ್ಲಿಸಿದ್ದರು. ಅಶ್ವಿನಿ ಆನಂದ್ ಅವರನ್ನು ಹೊರತುಪಡಿಸಿ ಬೇರ್ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಇಒ ರಾಮಲಿಂಗಯ್ಯ ಅವರು ಅಶ್ವಿನಿ ಆನಂದ್ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆಂದು ಪ್ರಕಟಣೆಯಲ್ಲಿ ಹೊರಡಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷೆ ಅಶ್ವಿನಿ ಆನಂದ್ ಅವರನ್ನು ಸದಸ್ಯರು ಮತ್ತು ಮುಖಂಡರು ಅಭಿನಂದಿಸಿ ಸಿಹಿ ತಿನಿಸಿ ಸಂಭ್ರಮಿಸಿದರು.
ಸ್ವಾಮಿ ನೀಟಾಗಿ ಹಿಡಿಯಪ್ಪ, ಜಗಳಕ್ಕೆ ಬೀಳ್ತಾನೆ. ಮೇಡಮ್ ತುಟಿ ಬಿಡಿ.
ನಂತರ ನೂತನ ಅಧ್ಯಕ್ಷೆ ಅಶ್ವಿನಿ ಆನಂದ್ ಅವರು ಮಾತನಾಡಿ, ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೊಳಿಸಿದ ಸದಸ್ಯರು ಮತ್ತು ಮುಖಂಡರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನನಗೆ ಕೊಟ್ಟ ಅವಧಿಯಲ್ಲಿ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಹೋಗುತ್ತೇನೆಂದು ತಿಳಿಸಿದರು.
ನಮ್ಮ ಪಂಚಾಯತಿಗೆ ಈ ದಿನ ನಾನು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ, ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ. ಎಲ್ಲರ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕೆಲಸಗಳನ್ನ ಮಾಡಿಸ್ಕೊಳ್ಳೋಕೆ ಮಾಡಿಸ್ಕೊಳ್ತೀನಿ. ಅದೇ ರೀತಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಎಟಿ ಶಂಕರ್, ಯೋಗೇಂದ್ರ, ಚನ್ನಶೆಟ್ಟಿ, ಸುಂದರ್, ವಿನುಕುಮಾರ್, ಚಿಕ್ಕಸಿದ್ದಯ್ಯ, ದೇವರಾಜು, ಮಹದೇವು, ವಿಜಿ, ಸುಂದರ್, ಸುರೇಶ್, ಅಭಿಷೇಕ್, ಮಂಜುನಾಥ್, ಆನಂದ್, ಉಪಾಧ್ಯಕ್ಷ ನಾಗರಾಜು, ಸದಸ್ಯರಾದ ಸಿದ್ದೇಗೌಡ, ಚಂದ್ರಶೇಖರ್, ತ್ರಿಸೂಲ್, ಅಕ್ಕಿಸ್ವಾಮಿ, ಮಂಜುನಾಥ್, ಮಹೇಶ್, ರವಿ, ನಾಗಮಣಿ, ಶಿವಮ್ಮ, ಅನಿತಾ, ಅಭಿಲಾಷ, ಭಾಗ್ಯಮ್ಮ ಸೇರಿದಂತೆ ಹಲವರಿದ್ದರು. ಮದ್ದೂರು ತಾಲೂಕು ವ್ಯಾಪ್ತಿಯಲ್ಲಿ ಶಿಥಿಲಗೊಂಡಿರುವ ಕಟ್ಟಡಗಳು ಸೇರಿದಂತೆ ಸುಮಾರು ಐವತ್ತು ನೂತನ ಅಂಗನವಾಡಿ ಕೇಂದ್ರಗಳನ್ನು ನಿರ್ಮಿಸಲು ಕ್ರಮ ಕೈಗೊಂಡಿದ್ದೇನೆ ಎಂದು ಶಾಸಕ ಕೆ ಎಂ ಉದಯ್ ತಿಳಿಸಿದರು. ತಾಲೂಕು ಕೊಕ್ಕರೆ ಬೆಳ್ಳೂರು ಸಮೀಪದ ಅರುವನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ನೂತನ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ಹಾಗೂ ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಹಳ್ಳಿಗಳಿಗೆ ಅಂಗನವಾಡಿ ಕೇಂದ್ರಗಳು ಸೇರಿದಂತೆ ಅಂಬೇಡ್ಕರ್ ಭವನಗಳ ಅಗತ್ಯತೆಯಿದೆ. ಆದ್ದರಿಂದಲೇ ಅರುವನಹಳ್ಳಿ ಗ್ರಾಮದಲ್ಲಿ ಒಂದೇ ದಿನ ಎರಡೂ ಕಾಮಗಾರಿ ಆರಂಭಕ್ಕೆ ಚಾಲನೆ ನೀಡಿದ್ದೇನೆ ಎಂದರು. ಅಷ್ಟೇ ಅಲ್ಲದೆ ಈಗಾಗಲೇ ಗ್ರಾಮೀಣ ಭಾಗದ ರಸ್ತೆ, ಚರಂಡಿ, ನೀರಾವರಿ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ನೂರಾರು ಕೋಟಿ ರೂಗಳ ಅನುದಾನವನ್ನು ತಂದು ಕ್ಷೇತ್ರದ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದೇನೆ ಎಂದರು.
ನನ್ನ ಕಡೆಯಿಂದ ತೆಗೆದುಬಿಡು.
ನಮ್ಮ ತಾಲೂಕಲ್ಲಿ ಭಾಳಷ್ಟು ಗ್ರಾಮದಲ್ಲಿ ಅಂಬೇಡ್ಕರ್ ಭವನದ ಬೇಡಿಕೆ ಇದೆ. ಮತ್ತು ಹಲವಾರು ಅರ್ಧಂಬರ್ಧ ಕಟ್ಟಡ ಉಳಿದು ಅಪೂರ್ಣ ಆಗಿರೋ ಕೆಲಸಗಳು ಒಂದಷ್ಟಿದ್ದಾವೆ. ಅವೆಲ್ಲವನ್ನು ಪಟ್ಟಿ ಮಾಡಿದ್ದೀವಿ. ಈಗ ಅದಕ್ಕೆ ಚಾಲನೆ ಕೊಡ್ತಾಯಿದ್ದೀವಿ. ಹೊಸದಾಗಿ ನಿರ್ಮಾಣ ಮಾಡುವಂಥ ಮಾಡುವಂಥದ್ದು ಈಗ ಹಳಬು ಈಗ ಪೂರ್ತಿ ರೆಡಿಯಾಗದಿರೋನು ರೆಡಿ ಮಾಡಿ ಇನಾಗ್ರೇಷನ್ ಮಾಡಿ ಜನರಿಗೆ, ಸಾರ್ವಜನಿಕರಿಗೆ ಬಳಕೆ ಕೊಡಲಿಕ್ಕೆ.
ಈಗ ಎಷ್ಟು ಅಪ್ರೂವಲ್ ಆಗಿದೆ?
ತಾಲೂಕಲ್ಲಿ ಎಷ್ಟಿದೆ ನಿಮ್ಮ ಅಂಬೇಡ್ಕರ್ ಭವನ ಈಗ ಮಾಡಬೇಕಾದ್ದು?
ಯಾವುದು
ಅಪ್ರೂವಲ್ ಆಗಿರೋದು
ಮಾಡಬೇಕಾದಂಥ ಹೊಸದಾಗಿ ಒಂದು ಐವತ್ತು ರಿಕ್ವೆಸ್ಟ್ ಇದೆ ನಮಗೆ.
ಹೊಸ್ದಾಗಿ ನಿರ್ಮಾಣಕ್ಕೆ ಸರ್ ಎಷ್ಟು ಅದ್ರಲ್ಲಿ ಚಾಲನೆ ಕೊಡ್ತೀರಿ ಸರ್?
ನೋಡೋಣ, ಅನುದಾನ ಬರೋದ್ರ ಮೇಲೆ ಈಗ ನಾವು ಹೆಂಗೆ ಕಟ್ತೀವಿ, ಐವತ್ತಕ್ಕೂ ಮಾಡ್ಬೋದು. ಆದರೆ ನಮ್ಮ ಉದ್ದೇಶ ಮಾಡಿದ್ರೆ ಅದು ಎಲ್ಲ ವ್ಯವಸ್ಥೆ ಇರಬೇಕು.
ಸುಸಜ್ಜಿತ
ಸುಮ್ಮನೆ ಒಂದು ಏನೋ ಒಂದು ಮಾಡೋದು ಅದು ಬಳಕೆಗೆ ಬರಲ್ಲ, ಯೂಸ್ ಆಗಲ್ಲ, ಆ ಥರ ಮಾಡೋದು ಬೇಡ ಅಂತ. ಸೊ ಸಂಖ್ಯೆ ಕಮ್ಮಿ ಆದರೂ ಪರವಾಗಿಲ್ಲ, ಜನಸಂಖ್ಯೆ ಇರೋ ಜಾಸ್ತಿ ಕಡೆಗೆ ಅಟ್ಲೀಸ್ಟ್ ದೊಡ್ಡದಿರಬೇಕು, ಇಲ್ಲ ಎರಡು ಫ್ಲೋರ್ ಆದ್ರೂ ಇರಬೇಕು, ಯೂಸ್ ಯೂಸ್ ಆಗಂಗೆ ಇರಬೇಕು ಜನರಿಗೆ.
ಪಂಚಾಯತಿ ವೈಸ್ ನಾವು.
ಯಾವುದೋ ಒಂದು ಶುಭ ಕಾರ್ಯ, ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿದ್ರೆ ಒಂದಷ್ಟು ಜನಕ್ಕೆ ಅಲ್ಲೇ ಊಟದ ವ್ಯವಸ್ಥೆ, ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಒಂದು ಹಾಲು, ಇವೆಲ್ಲವನ್ನು ಮಾಡಬೇಕು. ನಾನು ಆ ಆಲೋಚನೆಯಲ್ಲಿದ್ದೀನಿ. ಸೊ ಈ ಅನುದಾನದ್ದು ಬರುವ ವಾರ ಕನ್ಫರ್ಮ್ ಆಗುತ್ತೆ. ಅದ್ರ ಮೇಲೆ ನಾವು ಎಲ್ಲೆಲ್ಲಿ ಮಾಡಬೇಕು ಅನ್ನೋದು ಎಲ್ಲ ಮುಖಂಡರು.
ಈಗ ನಮ್ಮ ಒಟ್ಟಾರೆ ನಮ್ಮ ತಾಲೂಕು ಎಷ್ಟು ಬಿಡುಗಡೆ ಆಗಿದೆ ಸರ್ ಅಂಬೇಡ್ಕರ್ ಭವನ?
ಬಿಡುಗಡೆ ಅಂಬೇಡ್ಕರ್ ಭವನಕ್ಕೆ ಆಗಲಿಲ್ಲ, ಅನುದಾನ ಇವಾಗ ಕೊಡ್ತಾರೆ, ಈಗ ಆಗುತ್ತೆ ಬರುವ ವಾರ ಬಹುಶಃ. ನಿನ್ನೆ ಮಿನಿಸ್ಟ್ರು ಸಿಕ್ಕಿಲ್ಲ, ಕಳೆದ ವಾರನೂ ಸಿಕ್ಕಿಲ್ಲ, ಅವ್ರು ಆಚೆ ಪ್ರವಾಸದಲ್ಲಿದ್ದರು. ಈಗ ಹೋದ ತಕ್ಷಣ ನಮಗೆ ಅದ್ರ ಮಾಹಿತಿ ಸಿಗುತ್ತೆ. ಅದ್ರ ಮೇಲೆ ನಾವು ಎಲ್ಲೆಲ್ಲಿ ಯಾವ್ಯಾವ ಭಾಗಕ್ಕೆ ಅವಶ್ಯಕತೆ ಇದೆ ಅದನ್ನು ಅನುಗುಣವಾಗಿ ಅದನ್ನು ಬಳಸ್ಕೋತೀವಿ.
ಈ ವೇಳೆ ಮನ್ಮುಲ್ ನಿರ್ದೇಶಕ ಹರೀಶ್, ಮುಖಂಡರಾದ ಅರುವನಹಳ್ಳಿ ಸಿದ್ದರಾಜು, ಕೂಳಗೆರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಂಪರಾಜು, ಗಿರಿಸಿದ್ದರಾಜು, ಅಪ್ಪರಾಜು, ಕೀರ್ತಿರಾಜು, ನಾಗೇಶ್, ಅನಂತರಾಜು, ಎಸ್ ಸಿ ಎಸ್ಟಿ ಜಾಗೃತಿ ಸಮಿತಿ ಸದಸ್ಯರಾದ ಚಿದಂಬರಮೂರ್ತಿ, ಅಮೀನ್ ಶಿವಲಿಂಗಯ್ಯ ಸೇರಿದಂತೆ ಹಲವರು ಹಾಜರಿದ್ದರು. ಯೋಗವು ಭಾರತ ದೇಶದ ಪ್ರಾಚೀನ ಸಂಪ್ರದಾಯದ ಅಮೂಲ್ಯ ಕೊಡುಗೆಯಾಗಿದೆ ಎಂದು ಮಾಂಡವ್ಯನಗರ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಡಾ ಶಿವಕುಮಾರ್ ಹೇಳಿದರು. ನಗರದಲ್ಲಿರುವ ರೆಡ್ ಕ್ರಾಸ್ ಭವನದಲ್ಲಿ ಮಾಂಡವ್ಯನಗರ ಅಲಯನ್ಸ್ ಸಂಸ್ಥೆ, ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ ನ್ಯಾಷನಲ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕರ್ನಾಟಕ ಸಹಯೋಗದಲ್ಲಿ ನಡೆದ ಅಂತಾರಾಷ್ಟ್ರೀಯ ಯೋಗದಿನ ಮತ್ತು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಯೋಗ ಮನಸ್ಸು ಮತ್ತು ದೇಹ, ಚಿಂತನೆ ಮತ್ತು ಕ್ರಿಯೆಯ ಏಕತೆಯನ್ನು ಸಾಕಾರಗೊಳಿಸುತ್ತದೆ. ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಸಮಗ್ರ ವಿಧಾನವಾಗಿದೆ. ಯೋಗವು ಕೇವಲ ವ್ಯಾಯಾಮವಲ್ಲ, ಆದರೆ ಅದನ್ನು ದೈನಂದಿನ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ದಿವ್ಯೌಷಧದ ಮಾರ್ಗವಾಗಿದೆ ಎಂದು ನುಡಿದರು.
ಯೋಗಕ್ಕೆ ಯೋಗ ಬಂದಿದೆ. ಯೋಗ ಅಂದರೆ ಅದು ಸಂಸ್ಕೃತದ ಪದ ಯುಜ್ಜಿಂದ ಶುರುವಾಗಿದೆ. ಯುಜ್ ಅಂದರೆ ಏನು ಸಂಸ್ಕೃತದಲ್ಲಿ? ಯುನೈಟ್ ಅಂತ. ಇಲ್ಲಿ ಯುನೈಟ್ ಅಂದರೆ ತ್ರಿವೇಣಿ ಸಂಗ್ರಮ ಯೋಗ. ಇದು ಬಾಡಿಗೂ ಎಕ್ಸಸೈಸ್ ಕೊಡುತ್ತೆ, ಮೈಂಡ್ಗೂ ಎಕ್ಸಸೈಸ್ ಕೊಡುತ್ತೆ, ಸ್ಪಿರಿಚುವಲ್ ಸ್ಪಿರಿಟ್ಗೂ ಎಕ್ಸಸೈಸ್ ಕೊಡುತ್ತೆ. ಪ್ರಪಂಚದಲ್ಲಿ ಬೇಕಾದಷ್ಟು ವ್ಯಾಯಾಮಗಳಿದೆ, ನೀವೆಲ್ಲ ಕೇಳಿರ್ಕು. ಸ್ಕ್ವಾಟು, ಡಂಬಲ್ಸು, ಕರಾಟೆ, ಜೂಡೋ ಎಲ್ಲ ಬಾಡಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಬಟ್ ಮೂರು ಕಾನ್ಸಂಟ್ರೇಟ್ ಮಾಡೋದು ಯೋಗ ಒಂದೇ. ಇದು ಒಂಥರ ರಾಮಬಾಣ ಇದ್ದಾಗೆ, ಎಲ್ಲಕ್ಕೂ ಸೊಲ್ಯೂಷನ್ ಇದು, ಸಂಜೀವಿನಿ ಇದ್ದ ಹಾಗೆ. ಆದ್ದರಿಂದ ಈ ಒಂದು ದಿವಸದಲ್ಲಿ ನಮಗೇನು ಅನಿಸುತ್ತೆ ಅಂದರೆ, ನಾನೇ ಏನು ಅಂದ್ಕೊಂಡಿದ್ದೆ, ನಾನು ಒಂದು ಸಲ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಹೋಗಿದ್ದೆ. ನನ್ನ P H D thesis present ಮಾಡೋಕ್ಕೆ ಭಾಳ ಹಿಂದೆ ಕೋಲಾಲಂಪುರ್ಗೆ ಹೋಗಿದ್ದೆ. ನನ್ನ thesis effect of posture and vibration on motor cycle ride while riding ಅಂತ, ಅಂದರೆ ಅದು ಹೇಗೆ ಹಾರ್ಟ್ ರೇಟು ಏನಾದ್ರು ವೇರಿ ಮಾಡುತ್ತಾ ಅಂತ. ನಾನಲ್ಲಿ ಕೂತ್ಕೊಂಡು ನನಗೇನು ಸ್ವಲ್ಪ ನನಗೆ ಹಾಮ, ಏ ಯೋಗ ಅಂದರೆ ನನ್ನಷ್ಟು ಯಾರೂ ತಿಳ್ಕೊಂಡಿಲ್ಲ, ಇಂಡಿಯನ್ಸಷ್ಟು ಯಾರೂ ತಿಳ್ಕೊಂಡಿಲ್ಲ ಅಂತ. ಹಾಗೆ ಕೂತ್ಕೊಂಡು ಮಾತಾಡ್ತಾ ಅಲ್ಲಿ ಲೋಕಲರು, ಕೋಲಾಲಂಪುರು, ಸಿಂಗಪುರ ಅವರೆಲ್ಲ ಬಂದಿದ್ದರು, ಎಲ್ಲ ಕಂಟ್ರಿಯಿಂದ ಬಂದಿದ್ದರು. ಕೆಲವರು ಹೇಳಿದ್ರು, ಸರ್ ನೀವು ಪೋಸ್ಚರ್ ಬಗ್ಗೆ ಮಾಡ್ತೀರ ಭಾಳ ಸಂತೋಷ ಸರ್, ಇದಕ್ಕೆ ಕ್ಯೂರು ನಿಮ್ಮ ಹತ್ರನೇ ಇದೆಯಲ್ಲ ಸರ್ ಯೋಗ ಅಂದರು. ನನಗೆ ನಿಜವಾದ ಆಸೆ, ಇವಾಗೆಲ್ಲ ಹೇಳ್ತಿರೋದು, ಇವಾಗೇನು ಇಂಟರ್ನ್ಯಾಷನಲ್ ಯೋಗ ಡೇ ಬರ್ತಾಯಿದೆ, ಎಲ್ರಿಗೂ ಅವೇರ್ನೆಸ್ ಇದೆ, ಥ್ರೂಔಟ್ ವರ್ಲ್ಡ್ ಅವೇರ್ನೆಸ್ ಇದೆ. ಬಟ್ ನಾನು ಹೇಳ್ತಿರೋದು ಹೆಚ್ಚು ಕಡಿಮೆ ಹದಿನೈದು ಹದಿನೈದು ವರ್ಷ ಸ್ಟೋರಿ. ಯೋಗ ಇದೆಯಲ್ಲ ಸರ್, ಯೋಗಕ್ಕಿಂತ ರಾಮಬಾಣ ಬೇಕಾ ಸರ್? ನೀವೇನು ಪೋಸ್ಚರ್ ಎಫೆಕ್ಟ್ ಇರುತ್ತೆ, ಏನು ವೈಬ್ರೇಷನ್ ಎಫೆಕ್ಟ್ ಇರುತ್ತೆ, ಅದು ಯೋಗ ಕ್ಯೂರ್ ಮಾಡುತ್ತೆ ಅಂತ ಅವ್ರು ಹೇಳ್ತಾರೆ.
ಬಳಿಕ ಮಾತನಾಡಿದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು, ಇಂದಿನ ಬದಲಾದ ಜೀವನ ಶೈಲಿಯಲ್ಲಿರುವ ಜನರಿಗೆ ಯೋಗ ಮತ್ತು ಸಂಗೀತ ಅಭ್ಯಾಸಗಳು ಸಂಜೀವಿನಿಯಾಗುತ್ತಿದೆ. ನಿತ್ಯ ಯೋಗ ಮಾಡುವುದು, ಸಂಗೀತ ಕೇಳುವುದು ಅನೇಕ ರೋಗಗಳಿಂದ ದೂರವಿರಬಹುದು ಎಂಬ ವಿಷಯ ಸಂಶೋಧನೆಯಿಂದ ಗೊತ್ತಾಗಿದೆ ಎಂದು ತಿಳಿಸಿದರು.
ಪ್ರತಿನಿತ್ಯ ಯೋಗವನ್ನು ಜೀವನದ ಒಂದು ಕಲೆಯನ್ನಾಗಿಸಬೇಕು ಅಂತಕ್ಕಂಥದ್ದು, ಪ್ರತಿಯೊಂದು ಮನೆಯಲ್ಲೂ ಕೂಡ ಯೋಗ ಆಗ ಮಾನ ಯೋಗವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಭಾರತೀಯರ ಉದ್ದೇಶ. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಯೋಗಕ್ಕೆ ಯೋಗವನ್ನು ತಂದುಕೊಟ್ಟಂಥವ್ರು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಅವರು ವಿಶ್ವಸಂಸ್ಥೆಯಲ್ಲಿ ಸಭೆಯಲ್ಲಿ ಎರಡು ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿನಲ್ಲೇ ಈ ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ದಿನ ಮಾಡಬೇಕು ಅಂತಕ್ಕಂಥ ಒಂದು ಇದನ್ನು ಮಂಡಿಸಿ ಅದಕ್ಕೆ ಅಪ್ರೂವಲನ್ನು ಕೂಡ ತಗೋತಾರೆ.
ಕಾರ್ಯಕ್ರಮದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ತರಬೇತಿದಾರರಾದ ಶೋಭಾ, ಪ್ರಮೀಳಾ, ಮೀನಾ, ವೀಣಾ, ಲತಾಶಂಕರ್, ಜಗದೀಶ್, ಅಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳಾದ ಶಂಕರೇಗೌಡ, ಜೋಗಿಗೌಡ ಮತ್ತಿತರರಿದ್ದರು.